ಕೋಡಿ ಈ ಒಂದು ಭಾಗದಲ್ಲಿ ಕೆಲವಾರು ವರ್ಷಗಳಿಂದ ಉಪ್ಪು ನೀರು ಗದ್ದೆಗಳಿಗೆ ನುಗ್ಗಿ ಹಾನಿಯನ್ನು ಮಾಡ್ತಾ ಇದೆ. ಸುಮಾರು ವರ್ಷದಿಂದ ಜನರ ಒಂದು ಬೇಡಿಕೆ ಇತ್ತು, ಇದಕ್ಕೇನಾದರೂ ಒಂದು ರಿಂಗ್ ರೋಡ್ ಮಾಡಿ ಅಥವಾ ಅದಕ್ಕೆ ಪರಿಹಾರ ಕಂಡುಕೊಳ್ಳಬೇಕನ್ನತಕ್ಕಂಥ ದೃಷ್ಟಿಯಿಂದ ಭಾರಿ ಪ್ರಯತ್ನ ಆಗಿದೆ. ಬಟ್ ಈ ಬಾರಿ ಜನ ಎಣಿಸಿದಕ್ಕಿಂತ ಜಾಸ್ತಿಯಲ್ಲಿ ಉಪ್ಪು ನೀರು ಗದ್ದೆಯಲ್ಲಿ ನುಗ್ಗಿದೆ. ಬೇಸಾಯದ ಗದ್ದೆಗಳಿಗೆ ನುಗ್ಗಿ ಅವರು ಬೆಳೆದಿರ್ತಕ್ಕಂಥ ಬೆಳೆ ಏನಿದೆ ಅದಕ್ಕೆಲ್ಲ ಹಾನಿಯಾಗುವಂಥ ಒಂದು ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಅದೇ ರೀತಿಯಲ್ಲಿ ಕೆಲವು ಮನೆ ಪ್ರದೇಶದಲ್ಲಿ ಕೂಡ ಈ ಉಪ್ಪು ನೀರು ನುಗ್ಗಿ ಮನೆಗಳಿಗೂ ಕೂಡ ತೊಂದರೆ ಆಗ್ತಾ ಇದೆ. ಆದ್ದರಿಂದ ಈ ಒಂದು ಸಮಸ್ಯೆಯನ್ನು ಪರಿಹಾರ ಮಾಡಿಕೊಳ್ಳಬೇಕನ್ನೋ ದೃಷ್ಟಿಯಿಂದ ನಾವು ಇಲ್ಲಿನ ಸದಸ್ಯರು ಮತ್ತು ಉಪಾಧ್ಯಕ್ಷರನ್ನು ಕೂಡಿಕೊಂಡು ಇಲ್ಲ ಜನರನ್ನು ಕೊಂಡು ಇಡೀ ಕೋಡಿಯ ಒಂದು ಪ್ರದೇಶವನ್ನು ಈ ಸತಿ ಒಂದು ಸುತ್ತಾಡಿ ನಾವು ಬಂದಿದ್ದೇವೆ. ಮಾಜಿ ಶಾಸಕರು ಕೂಡ ಬೇಕಾದಷ್ಟು ಒಂದು ಪ್ರಯತ್ನ ಮಾಡಿದರೆ ಇದಕ್ಕೆ ಪರಿಹಾರ ಮಾಡಿಕೊಳ್ಳಿಕ್ಕೆ ಆಗಲಿಲ್ಲ. ಅದೇ ರೀತಿ ಈಗಿನ ಜನರಿಗೆ ಈ ಸಮಸ್ಯೆಯನ್ನು ನಾವು ಈಗಾಗಲೇ ಅವರು ಮನದಟ್ಟು ಮಾಡಿದ್ದೇನೆ. ಇದೊಂದು ಪುರಸಭೆಯಿಂದ ಮಾಡತಕ್ಕಂಥ ಕೆಲಸ ಅಲ್ಲ, ಸಣ್ಣ ನೀರಾವರಿ ಇಲಾಖೆಯಿಂದ ಇದಕ್ಕೆ ದೊಡ್ಡ ಮಟ್ಟದ ಒಂದು ಹಣವನ್ನು ಹಾಕಿ ಕೆಲಸವನ್ನು ಪೂರ್ತಿ ಮಾಡಿಕೊಳ್ಳಬೇಕು. ಆದ್ದರಿಂದ ನಾಡ್ದು ಶನಿವಾರ ನಮ್ಮ ಎಲ್ಲರೂ ನಿಮ್ಮ ಕೋಡಿಯ ಜನರು ಈ ಸಮಸ್ಯೆಯೊಂದು ಪರಿಹಾರಕ್ಕೆ ನಾನು ಕೂಡ ನಿಮ್ಮ ಜೊತೆಗೆ ಬರ್ತೇನೆ. ಶಾಸಕರಿಗೆ ಇಲ್ಲಿನ ಒಂದು ಸಮಸ್ಯೆಯನ್ನು ತಿಳಿಸಿ ಇದಕ್ಕೆ ಪರಿಹಾರ ಕಂಡುಕೊಳ್ಳುವಂಥ ಕೆಲಸವನ್ನು ನಾವು ಮಾಡೋಣ. ಅದೇ ರೀತಿಯಾಗಿ ತುರ್ತಾಗಿ ಕೆಲವು ಕಡೆಯಲ್ಲಿ ಅವ್ರು ಹೇಳಿದ ಹಾಗೆ ಒಂದು 50-100 ಲೋಡು ಕೆಂಪು ಮಣ್ಣು ಬೇಕಂತ ಹೇಳ್ತಾ ಇದ್ದಾರೆ. ಅದರ ಕೂಡ ವ್ಯವಸ್ಥೆಯನ್ನು ಶಾಸಕರ ಮುಖಾಂತರ ಮಾಡೋಣ. ಮತ್ತು ಈ ಸಮಸ್ಯೆಗೆ ಒಂದು ಶಾಶ್ವತ ಪರಿಹಾರ ಕೂಡಲೇ ಆಗದಿದ್ದರೂ ಕೂಡ ಇನ್ನು ಕೆಲವೇ ವರ್ಷಗಳಲ್ಲಿ ಆಗುವ ಹಾಗೆ ಒಂದು ಒತ್ತಡವನ್ನು ಹಾಕುವಂಥ ಕೆಲಸವನ್ನು ಮಾಡೋಣ ಅನ್ನತಕ್ಕಂಥ ಒಂದು ದೃಷ್ಟಿಯಿಂದ ಮಾತುಕತೆ ಮಾಡಿ ಎಲ್ಲ ನೋಡಿ ನಮಗೂ ಕೂಡ ಬೇಜಾರಾಗಿದೆ. ಈ ಒಂದು ನೋವು ನೀರನ್ನು ಹೊಕ್ಕಿದ್ದು ನೋಡಿ ಭಾರಿ ದುಃಖವೂ ಆಗ್ತದೆ. ಯಾಕಂತ ಹೇಳಿದ್ರೆ ಜನ ಅವರ ಒಂದು ಜೀವನಕ್ಕೆ ಈ ಒಂದು ನಿಮ್ಮ ಬೇಸಾಯವನ್ನು ಮಾಡ್ತಾ ಇದ್ದಾರೆ. ಈ ರೀತಿಯ ಒಂದು ಸಮಸ್ಯೆ ಆದದಾದ್ರೆ ಅವರಿಗೂ ಕೂಡ ಕಷ್ಟ. ಇದನ್ನು ಸಮಸ್ಯೆಗೆ ಪರಿಹಾರಕ್ಕೆ ಒಂದು ಶಾಸಕರ ಇದರಲ್ಲಿ ಒಂದು ಮುಂದಿನ ದಿನಗಳಲ್ಲಿ ಒಂದು ಪರಿಹಾರ ಮಾಡಿಕೊಳ್ಳಿಕ್ಕೆ ಒಂದು ಪ್ರಯತ್ನವನ್ನು ಮಾಡ್ತೇವೆ.
ನಾನು ಕಳೆದ ಒಂದು 10 ವರ್ಷ ಹಿಂದಿನಿಂದಲೂ ಕೂಡ ಇಲ್ಲಿ ಉಪ್ಪುನೀರು ಹೋಗ್ತಾ ಇದೆ. ತಡೆಗೋಡೆಯ ವ್ಯವಸ್ಥೆ ಸರಿ ಇಲ್ಲ. ಇಲ್ಲಿ ಯಾರಿಗೆ ಯಾವ ಕ್ಷಣದಲ್ಲೂ ಕೂಡ ಈ ಏನಂದ್ರೆ ನಮ್ಮ ಈ ಹುಣ್ಣಿಮೆ ಮತ್ತೆ ಅಮಾವಾಸ್ಯೆಯ ಸಮಯದಲ್ಲಿ ಅತಿ ಹೆಚ್ಚು ನೀರು ಹೋಗಿ ಸರಿಸುಮಾರು 45 ಎಕರೆ ಗದ್ದೆಗೆ ಹಾನಿ ಉಂಟು ಮಾಡಿದೆ. ಇದು ಏನಂದ್ರೆ ನಮ್ಮ ರಾಜ್ಯ ಸರ್ಕಾರದಿಂದ ನಮ್ಮ ಶಾಸಕರಲ್ಲಿ ಮನವಿ ಮಾಡಿದೆ. ಇನ್ನೊಂದು ಇದೇ ಶನಿವಾರ ಕೂಡ ನಾವು ಮತ್ತೆ ನಮ್ಮ ಸ್ಥಳೀಯ ಶಾಸಕರ ಹತ್ರ ಮನವಿ ಮಾಡ್ಲಿಕ್ಕೆ ಹೋಗ್ತಾ ಇದ್ದೇವೆ. ಸರಿ ಸುಮಾರು ಒಂದು 10 ಕೋಟಿ ಬಜೆಟ್ ಆದ್ರೂ ಬೇಕಾಗ್ತದೆ. ಈ ಉಪ್ಪು ನೀರನ್ನ ತಡೆಗೋಡೆಗೆ ಶಾಶ್ವತ ತಡೆಗೋಡೆ ಮಾಡುವಲ್ಲಿ ನಾವು ಸಹಕರಿಸಬೇಕು, ನಮ್ಮ ಶಾಸಕರೇ ಇದಕ್ಕೆ ಸಹಕರಿಸಬೇಕು ಅಂತ ನಾನು ಈ ಮೂಲಕ ಶಾಸಕರಲ್ಲಿ ನಾನು ಮನವಿ ಮಾಡಿಕೊಳ್ತಾ ಇದ್ದೇನೆ.
ಒಂದು 8-10 ವರ್ಷದಿಂದ ಏನಾಗ್ತದೆ, ಉಪ್ಪು ನೀರು ನಮ್ಮ ರೈತರ ಬದುಕಿನ ಜೊತೆ ಒಂದು ಚೆಲ್ಲಾಟ ಆಡ್ತಾ ಇದೆ. ನಾವು ಹಲವಾರು ಬಾರಿ ಎಲ್ಲ ಅಂದ್ರೆ ನಾವು ಹಾಲಾಡಿ ನಮ್ಮ ಮಾಜಿ ಶಾಸಕರಾದ ಹಾಲಾಡಿ ಶ್ರೀನಿವಾಸ ಶೆಟ್ಟರ ಒಂದು ಬಳಿಗೆ ಸಹ ಹೋಗಿದ್ವಿ, ಪುರಸಭೆಗೂ ಹೋಗಿ ಧರಣಿಯನ್ನು ಸಹ ಮಾಡಿದ್ವಿ. ಇದರಿಂದ ನಮ್ಗೆ ಅಂದ್ರೆ ಪುರಸಭೆಯವರು ಒಂದು ಸುನಿಲ್ ಹೇಳಿದ್ರು ಒಂದು 4-5 ಲಕ್ಷ ರೂಪಾಯಿ ಬಜೆಟ್ ಅಲ್ಲಿ ಮಣ್ಣನ್ನ ಹಾಕ್ಬಹುದು. ಆದ್ರೆ ನಮ್ಗೆ ಇದು ಹಾಗಾಗೋದಿಲ್ಲ. ರಿಂಗ್ ರೋಡ್ ಆಗ್ಬೇಕು. ರಿಂಗ್ ರೋಡ್ ಆದ್ರೆ ಮಾತ್ರ ಶಾಶ್ವತ ಪರಿಹಾರ ಬೇಕು.
ಈಗ ಒಂದು 5-6 ವರ್ಷದಿಂದ ನಾವು ಬೇಸಾಯ ಮಾಡ್ಲಿಕ್ಕೆ ಆಗುದಿಲ್ಲ. ನಾನೀಗ ಒಂದು 45 ಎಕರೆ ಬೇಸಾಯ ಮಾಡ್ತಾ ಇದ್ದೆ. ಆದ್ರೆ 45 ಎಕರೆಯಲ್ಲಿ ಸಣ್ಣ ಒಂದು 20 ಎಕರೆ ಸಮೇತ ನಮಗೆ ಸರಿಯಾಗಿ ಸಿಗುವುದಿಲ್ಲ ಉಪ್ಪು ನೀರಿನ ಸಮಸ್ಯೆ. ನಾವು ಕಟಾವಿ ಬರುವಾಗ ಉಪ್ಪು ನೀರು ಹೋಗುವಂಥದ್ದು, ಹೀಗಿಂದೆಲ್ಲ ಸಮಸ್ಯೆ ಆಗಿ ಬೇಸಾಯ ಮಾಡ್ಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ. ಆದ್ರೆ ಈ ವರ್ಷ ಮಾತ್ರ ನಮಗೀಗ ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಆ ರೀತಿಯಲ್ಲಿ ಬಂದೈತೆ. ಈಗ ನಾವು 45 ಎಕರೆಯೂ ಭೂಮಿಯೂ ಸಮೇತ ಉಪ್ಪು ನೀರಲ್ಲಿ ಮುಳುಗಿ ಹೋಗಿದೆ. ಈಗ ನಾವು ಈಗ ಬರುವ ತಿಂಗಳಿಂದ ನಾವು ಕೃಷಿ ಬಗ್ಗೆ ನಾವು ಚಟುವಟಿಕೆ ಶುರು ಮಾಡ್ತೇವೆ. ಶುರು ಮಾಡುವಾಗ ಈಗ ನೀರನ್ನು ನಾವೀಗ ಪುರಸಭೆ ಮುಖ್ಯ ಇವರು ನಮ್ಮ ಪುರಸಭೆ ಅಧ್ಯಕ್ಷರನ್ನು ನಾವು ಇವತ್ತು ಭೇಟಿ ಮಾಡಿ ಇಲ್ಲಿಗೆ ಬಂದು ಇದನ್ನೆಲ್ಲ ಪರಿಶೀಲನೆ ಮಾಡಿದ್ದಾರೆ. ಏನು ಸಣ್ಣ ಬಜೆಟಿನ ಕೆಲಸ ಅಲ್ಲ, ಆದ್ರೂ ಸಮೇತ ಈಗ ನಾನೀಗ ಮನವಿ ಮಾಡುವುದಂದ್ರೆ ಈಗ ತಾತ್ಕಾಲಿಕವಾಗಿ ನಮಗೆ ಒಂದು 5-10 ಲಕ್ಷ ರೂಪಾಯಿದಾದ್ರೂ ಒಂದು ಕೆಲಸವನ್ನು ಮಾಡಿಕೊಟ್ಟಿದ್ರೆ ನಮಗೆ ಕೆಲವು ಸಣ್ಣ ಪುಟ್ಟ ಹೊಂಡಗಳನ್ನೆಲ್ಲ ಮುಚ್ಚಿಕೊಂಡ ಇನ್ನು ಈ ವರ್ಷ ಕೃಷಿ ಮಾಡ್ಲಿಕ್ಕೆ ಅನುವು ಮಾಡಿಕೊಡಿ ಅಂತ ಹೇಳಿದೆ. ಮತ್ತೆ ಮುಂದಿನ ದಿನಗಳಲ್ಲಿ ಇದು ಸಣ್ಣ ಮಟ್ಟದಲ್ಲ, ಸಾಧಾರಣ ಒಂದು 10 ಕೋಟಿ ರೂಪಾಯಿ ಬಜೆಟ್ ಇರ್ಬೋದು. ಯಾಕಂದ್ರೆ ಸಾಧಾರಣ ಒಂದು 100 ಎಕರೆ ಭೂಮಿ ಈಗ ಉಪ್ಪು ನೀರಲ್ಲಿ ಕಂತಿ ಹೋಗಿದೆ. ಆದ ಕಾರಣ ನಾವು ಸರ್ಕಾರವನ್ನು ಒತ್ತಾಯಿಸುವುದೇನೆಂದ್ರೆ ಈಗ ನಮ್ಮ ಕೋಡಿಯ ಪರಿಸರದಲ್ಲಿ ಒಂದು ರಿಂಗ್ ರೋಡ್ ಒಂದು ವ್ಯವಸ್ಥೆ ಮಾಡಿ ನಮಗೆ ಮುಂದೆ ನಮ್ಮ ಊರಿನ ಉದ್ಧಾರಕ್ಕಾಗಿ ನಮ್ಮ ಪುರಸಭೆಯವರು ನಮಗೆ ಸಹಕಾರ ಕೊಡಬೇಕು. ಈಗ ನಾಡ್ದು ಶನಿವಾರ ದಿನ ನಾವು MLAಗಳನ್ನ ಮೀಟ್ ಮಾಡಲಿಕ್ಕೆ ಪುರಸಭಾ ಸದಸ್ಯರಿಂದ ಒಂದು ನಿಯೋಗವನ್ನು ಕೊಂಡು ಹೋಗ್ತಾ ಇದ್ದೇವೆ. ಅದಕ್ಕೆ ನಾವು ಊರನ್ನೆಲ್ಲ ರಿಕ್ವೆಸ್ಟ್ ಮಾಡ್ತಾ ಇದ್ದೇವೆ.